ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ KK Drama's YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ.
ಮಂಜಣ್ಣ ಪೀಪಿ ಊದುವ, ಮಂಜಣ್ಣ ಡೋಲು ಬಡೆಯುವ, ಮಂಜಣ್ಣ ಪೀಪಿ ಊದುವ, ಮಂಜಣ್ಣ ಡೋಲು ಬಡೆಯುವ, ಮಂಜಣ್ಣ ಹಾಡು ಹಾಡುವ, ಊರೆಲ್ಲ ಸೇರಿ ಕೇಳುವ, ನನ್ನ ಅಳಿಯನ ಮದುವೆ, ನನ್ನ ಅಳಿಯನ ಮದುವೆ, ಜೋರು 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 ಬಲು ಜೋರು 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 ಬಲು ಜೋರು ಜೋರು. ಆ ಮಗನ ತಾಳಿ ಕಟ್ಟಿ ಬಂದಾನಲ್ಲ, ಖುಷಿ ಆಗೈತ್ರಿ ಅವನಿಗೆ. ಭಾಳ ದಿವಸ ಇರೋದಿಲ್ಲ ತಮ್ಮ ಈ ಖುಷಿ, ಒಂದು ವಾರ ಅಷ್ಟ ನೋಡು, ಮತ್ತೆ ಅದೇ ರಾಗದಲ್ಲಿ ಅದೇ ತಾಳದಲ್ಲಿ ಇರಲಿ. ಈಗಾರ ಖುಷಿ ಪಡಾಕತ್ತಿಯಲ್ಲ, ನಮಗೂ ಆನಂದ ಆಗೈತಿ. ಅಂತೂ ಇಂತೂ ನಿನ್ನ ಮದುವೆ ಮಾಡಿ ಮುಗಿಸಿಬಿಟ್ವಿ. ಇವತ್ತು ನಮ್ಮ ಅಕ್ಕ ನಮ್ಮ ಮಾವನ ಆತ್ಮಕ್ಕೆ ಶಾಂತಿ ಸಿಕ್ತು ನೋಡ್ಲೆ.
ಹ್ಞೂ, ಇವತ್ತು ನಿನ್ನ ಹೆಣಕ್ಕೆ ಶಾಂತಿ ಸಿಕ್ತು.
ನನ್ನ ಹೆಣ ಹೊರಕ್ಕೆ ಅಡ್ಡಾಡ್ತೀನಿ ನೀ ಹಿಂದೆ, ನನಗಲ್ಲಲ್ಲಿ ನಿಮ್ಮಪ್ಪ ನಿಮ್ಮ ಅವ್ವನ ಆತ್ಮಕ್ಕೆ ಶಾಂತಿ ಸಿಕ್ತು ಅಂದೆ.
ಹ್ಞೂ ಮಾಮ, ಒಂದು ಮಾತು ಕೇಳ್ತೀನಿ, ಬೈಬಾರ್ದ.
ಹ್ಞೂ ಇಲ್ಲಪ್ಪ.
ಎಲ್ಲ ಕಡೆ ಬೆಳಕಿನಾಗ ಮದುವೆ ಮಾಡಿಸಿದ್ರು, ಇವ್ರು ಅವ್ರ ಕತ್ತಲ್ದಾಗ ಮದುವೆ ಮಾಡಿಸಿದ್ರಲ್ಲ ಯಾಕ?
ಅದ ಗೋಧೂಳಿ ಮುಹೂರ್ತ ಅಂತ ಇರುತ್ತೆ.
ಹ್ಞೂ ಹ್ಞೂ
ಕತ್ತಲ್ದಾಗಾರ ಮಾಡಿಸ್ಲಿ ಬೆಳಕ್ನ್ಯಾಗಾರ ಮಾಡಿಸ್ಲಿ, ನಿನಗೆ ಕನ್ಯಾ ಕೊಟ್ರಲ್ಲ ಅದ ಪುಣ್ಯ ಅನ್ಕೊಳುತ್ತಮ್ಮ.
ಹ್ಞೂ ಆ ಕತ್ತಲ್ದಾಗ ನಾನು ಒಂದು ಗದ್ಲ ಮಾಡೇ ಬಿಟ್ಟಿನಿ.
ಗಾತ್ಲ ಮತ್ತೇನು ಮಾಡಿದ್ಲೆ ಎಡವಟ್ಟು?
ಹ್ಞೂ ಎಡವಟ್ಟಲ್ಲ, ಇಲ್ಲಿ ನೋಡು ಹಲಸಟ್ಟು.
ಹಾ, ಹಲ್ಸಟ್ ಯಾರ್ದ್ಲಿ ಅದು?
ಮತ್ತೆ ಆಕಿನ ಕರ್ಕೊಂಬಂದು ಕುಂದಿರ್ಸಿದ್ರ ಕತ್ಲಿತ್ತಲ್ಲ, ನಾನು ಆಕಿನ ತಬ್ಕೊಂಬಿಟ್ಟೆ.
ಹ್ಮ್ ಹ್ಮ್
ಆಕಿ ಏ ಬಿಡು ನಂಗೆ ನಾಚಿಕೆ ಆಗುತ್ತೆ, ಬಿಡು ನಂಗೆ ನಾಚಿಕೆ ಆಗುತ್ತೆ ಅನ್ನಕತ್ತಿದ್ಲು.
ಹ್ಮ್
ಏಯ್ ಯಾ ನಾಚಿಕೆ ಬಾ ಅಂತ ಗಲ್ಲ ಹಿಡಿದು ಜಗ್ಗಿ ಬಿಟ್ಟೆ. ಜಗ್ಗಿದ ಕೂಡಲೇ ಆಕಿ ಹಲಸಟ್ಟು ನನ್ನ ಕೈಯಾಗ, ನನ್ನ ಪಂಚೆ ಆಕಿ ಕೈಯಾಗ.
ಕರ್ಮಪ್ಪ ಯಪ್ಪ, ಹಲಸಟ್ಟ ಈಗ ಗೊತ್ತಾತ್ ನೋಡ್ತಮ್ಮ ನನಗೆ. ನೀ ಇದು ಹಲಸಟ್ಟು ಹುಡುಗಿದಲ್ಲ, ಆ ಮುದುಕಿದೈತು.
ಮತ್ತೆ ಆಕಿ ಮಗಲ್ದಾಗ ಕುಂತ್ಲಾರ ಮುದುಕಿ ಅಂದ್ರೆ ನಾ ಮುತ್ತು ಕೊಟ್ಟಿದ್ದು
ಆ ಮುದುಕಿಗೆ
ಆದ್ರೆ ಚಂದಿತ್ತು.
ಮತ್ ಬಾಯಾಗ ಹಲ್ಲಿಲ್ಲ, ಮೆತ್ತ ಮೆತ್ತಗೆ ಚಂದ ಅನಿಸಿರ್ಬೇಕು ನಿನಗೆ.
ಮಾಮ ಮುತ್ತು ಕೊಡಿಸ್ಕೊಂಡು ಮುದುಕಿ ಸುಮ್ಮನೆ ಇದ್ಲಲ್ಲ,
ಆಕಿಗೂ ತನ್ನ ಸುಹಾಗರಾತ್ ನೆನಪಾಗಿರ್ಬೇಕು, ಅದಕ್ಕೆ ಸುಮ್ಮ ಆಗ್ಯಾಳ.
ನಾ ಹೋಗಿ ಕೇಳಿ ಬರ್ಲ, ಯಮ್ಮ ಯಮ್ಮ ನಿಂದು ಸುಹಾಗರಾತ್ ಹೆಂಗಾಗೈತಿ ಅಂತ.
ಏನಂತ? ಕತ್ತಲ್ದಾಗ ನೀ ಸಿಕ್ಕಿಲ್ಲ ಬಿಟ್ಟಾಳ, ಈಗ ಹೋಗಿ ಜಾಡಿ ಸೆದಿಗೆ ಓದಿತಾಳ ಮಗನ.
ಹ್ಞೂ
ಕೇಳಿ ಬರ್ತಾನ ತಗೋ, ಲಿಂಗು ಇಟ್ಟು ಮೊದಲ ಅವೇಕೆ ನಾ ಚೊಣ್ಣದ ಮ್ಯಾಗ ಅಡ್ಡಾಡ್ತೀನಿ ನಿನ್ನ.
ಮತ್ ನಿನಗೆ ಯಾಕ?
ಏ ಹಾಕೊಂಬರೋದು ಕಳೆದು ನಿನಗೆ ಕೊಡೋದು ಇದನ್ನೇ ವೇಳೆ ನಾಂಡಮಲ್ಲಿ ಹಾಕೋ ಲುಂಗಿ ಹಾಕೊಂಡು ಲಕ್ಷ ಕೊಟ್ಟು ನಾನು ಮಾತು ಕೇಳು.
ನನ್ನ ಹತ್ರ ಲಕ್ಷ ಇಲ್ಲ, 5 ರೂಪಾಯಿ ಅದಾವ.
ಯಪ್ಪ ನಿನಗೆ ರೊಕ್ಕ ಯಾವ ಕೇಳಕತ್ತಾನೋ ಲಕ್ಷ ಕೊಟ್ಟು ಕೇಳು.
ಅದ ಲಕ್ಷ ಇಲ್ಲ, 5 ರೂಪಾಯಿ.
ಈಗ ನಿನ್ನ ಹೆಂಡ್ತಿ ಬರ್ತಾಳ, ಬಂದು ಕೂಡಲೇ ನೀ ಆಕಿನ ಮುಟ್ಟಬಾರ್ದು.
ಹ್ಞೂ ನೀ ಮುಟ್ತೀಯಾ?
ನಾ ಯಾಕೆ ಮುಟ್ಲು ಪುಣ್ಯಾತ್ಮ? ಅವೇಕಿತನ ಇಲ್ಲಿ ದಾರ್ಯಾಗ ಮಾಡಂಗಿಲ್ಲ, ಮನೆಗೆ ಕರ್ಕೊಂಡು ಹೋಗಿ ಮುಟ್ಟ ಅಂತ ಹೇಳ್ದೇನ.
ಅಂದ್ರೆ ಮನೆಗೆ ಹೋಗಿ ಅವ್ಯಕ್ತನ ಮಾಡ್ಬೋದಾ?
ನಿನ್ನ ಹೆಂಡ್ರ ಜೊತೆ ನೀ ಏನಾರ ಮಾಡು, ಅಭ್ಯಂತರ ಏನೂ ಇಲ್ಲ. ಹಂಗೆ ಹೇಳಾಕತ್ತೆ.
ನೀ ಆಮೇಲೆ ಬಂದ್ರೆ
ಏ ನಾ ಯಾಕೆ ಬರಕ್ಕೊಲ್ಲಿ ಹುಚ್ಚಿಡ್ದತ್ತ ನನಗೆ?
ನೀ ಬರೋದಿಲ್ಲ?
ನಾ ಬರಂಗಿಲ್ಲ. ನಾ ಹೇಳೋದು ಕೇಳು. ಈಗ ಆಕೆ ಬಂದ ತಕ್ಷಣ ನೀನು ಅವಸರಕ್ಕೆ ಬಿದ್ದ ಅವ್ಯಕ್ತನ ಮಾಡಬೇಡ. ಕವಿರತ್ನ ಕಾಳಿದಾಸನಂಗ ಹೆಣ್ಣನ್ನ ವರ್ಣನೆ ಮಾಡಬೇಕು.
ಕವಿರತ್ನ ಕಾಳಿದಾಸ ಅದನ್ನ ಮಾಡುವಾಗ ನಾ ಅಲ್ಲಿ ಇರ್ಲಿಲ್ಲ.
ನೀನು ಅವಾಗಿನ್ನ ಹುಟ್ಟಿದ್ದಿಲ್ಲ. ಏ ಹಿ ಹಿ ಅಂತ ಎಲ್ಲದಕ್ಕೆ ಹ್ಞೂ ಅನ್ಕೋತ ನಾ ಹೇಳಾಕತ್ತಿದ್ದನ ಅರ್ಥ ಮಾಡ್ಕೋ. ಆಕೆ ಬಂದ ತಕ್ಷಣ ನೀನು ಆಕಿನ ವರ್ಣನೆ ಮಾಡಬೇಕು.
ಬಂದ ತಕ್ಷಣ ಆಕಿನ್ನ ಒಗ್ಗರಣೆ ಮಾಡಬೇಕು.
ಇಲ್ಲ ತಮ್ಮ, ಸಣ್ಣಂಗೆ ಕೊಯ್ದು ಪಲ್ಯ ಮಾಡಬೇಕು.
ಆಕಿ ಡಬರಾಗ ಇಡಿಸೋದಿಲ್ಲ.
ದೊಡ್ಡದು ಒಗ್ಗರಣೆ ತಂದು ಕೊಡ್ತೀನಿ ನಿನಗೆ.
ನಡೀತೈತಿ.
ಏ ಮಂಗ್ಯಾನ ಮಗನ, ಹೇಳೋದಾರ ಕೇಳಂಗಿಲ್ಲ ಬಿಡಂಗಿಲ್ಲ. ತಂದೆ ಹೇಳ್ತದ ಮೊದ್ಲು ಒಗ್ಗರಣೆ ಪಲ್ಯ ಅಲ್ಲ, ಹೊಗಳಬೇಕು. ಹೆಣ್ಣನ್ನ ಹೊಲಸ್ಕೋಬೇಕಾದ್ರ ನಾವು ಆಕಿನ ಹೊಗಳಬೇಕು.
ಹೆಣ್ಣನ್ನ ಹೊಲಸ್ಕೋಬೇಕಂದ್ರೆ ನಾವು ಆಕಿನ್ನ ಹೊಗಳಬೇಕು. ಮತ್ತೆ ಆಕಿ ಕಡೆಯಿಂದ ಕಾಲ ಮೇಲೆ ಬಡಸ್ಕೋಬೇಕು ಅಂದ್ರ
ಕ್ಯಾಕರ್ಸಿ ಮಾರಿಗೆ ಉಗುಳ್ಬೇಕು.
ಈಗ ಬರ್ಲಿ ಉಗುಳ್ ಬಿಡ್ತೀನಿ.
ಕೇಳು, ವಿಷಯ ಕೇಳು. ಉಗುಳುದು ಪಗುಳುದಲ್ಲ ಬೇಡ.
ಅಡ್ವಾನ್ಸ್ ಬೇಡ ಅಂದೇನು?
ನೋಡು, ಈಗ ಆಕಿ ಬಂದ ತಕ್ಷಣ ನೀನು ಕವನ ಹೇಳಬೇಕು.
ಕವನ?
ಅವತ್ತು ರಾತ್ರಿನ ಹೇಳ್ಕೊಟ್ಟಿದ್ನೆ ನಿನಗೆ, ಹೇಳ.
ಹಾ ಗೊತ್ತು. ಅವತ್ತು ರಾತ್ರಿ ನಾ ಇದು ಕುಂತು ಬಂದಿದ್ನ್ಯಾ, ನೀ ತೊಳೆಯಕತ್ತಿದ್ಯಾ, ಅಳಿಯ ಇನ್ನು ಮುಂದೆ ನಿಂದು ನೀನ ತೊಳ್ಕೊಬೇಕು, ಚಂದಂಗೆ ತೊಳ್ಕೊಬೇಕು ಅಂತ ಕವನ ಹೇಳಿದೆಲ್ಲ, ಅದ ಕವನ.
ತೊಳ್ಕೊಳ್ಳೋದಲ್ಲ, ಹೊಗಳೋದು.
ಏಪ್ಪ ನಮಗದು ಗೊತ್ತಿಲ್ಲಪ್ಪ, ಯಪ್ಪ ಗೊತ್ತಿಲ್ಲ ಅದು.
ನಾ ಹೇಳ್ತೀನಿ ಕೇಳಿ.
ಹಾ ಏ ಇದು ಗೊತ್ತು, ಇದು ಗೊತ್ತು, ಇದು ಗೊತ್ತು.
ಹಸನಾದ ಗೊತ್ತಾ? ಹೇಳ.
ಹಳಸಿದ ಹಲಸಿನ ಹಣ್ಣು ತಿಪ್ಪ್ಯಾಗ ಹುಗಿದಿಟ್ಟು
ಅದ್ರ ಮ್ಯಾಲೆ ನಿಮ್ಮ ಆಯಿವೆರಡು ಗೂಟ ನಟ್ಟು
ಅದ್ರ ಮ್ಯಾಗ ನಿನ್ನ ಒಯ್ದು ಬರಬ್ಬರಿ ಕುಂದ್ರಿಸಿಬಿಟ್ಟು
ಡಿಜೆ ಹಚ್ಚಿ ಊರು ತುಂಬಾ ಮೆರವಣಿಗೆ ಮಾಡಿಸ್ಬೇಕು. ಮಂಗನ ಮಗನ ಒಯ್ದ ಕಡೆ ಹೇಳೋದೇ ಬೇರೆ ಮಾಡೋದೇ ಬೇರೆ. ನಾ ಹೇಳ್ತೀನಿ ಪೂರ್ತಿ ಕೇಳು. ಹಸನಾದ ಹಣೆಗೊಂದು ಬಂಗಾರದ ತಿಲಕವಿಟ್ಟು ನೀಳ ನಾಶಿಕದ ತುದಿಗೆ
ಮುತ್ತಿನ ಮೂಗುಬಟ್ಟು.
ಶಬಾಷ್. ಎಷ್ಟು ಹೇಳಿದವ್ರ, ನಿನ್ನ ಹೆಂಡತಿ ಜಿಗದ ಬಂದು ಸೀದಾ ಬಗಲಾಗ ಕುಂದಿರ್ತಾಳು.
ಮತ್ ತಲೆ ಮೇಲೆ ಕುಂತ್ರ
ನನಗೆ ಆಗಂಗಿಲ್ಲವ ಅಂತ ಡಬ್ ಮಕ್ಕೊಂಡ್ಬಿಡಕಂತಿ ಮಂಗ್ಯಾನ ಮಗನ.
ಆಮೇಲೆ ಅಕ್ಕಿನ ಹೊಡಿತಾಳ.
ಬಾರ್ಬೇಯವ್ವ ವಾ, ಇನ್ನ ಹತ್ಕೊಂತ ಎಲ್ಲಿ ತನ ಹೋಗಕ್ಕೆ ನೀನು? ಭಾಳ ಅಳ್ಬೇಡ ಯವ್ವ, ಭಾಳ ಅಳ್ಬೇಡ. ಕಣ್ಣೀರ್ ಕೋಡ್ಯಾಗ ಹೆರ್ಯಾಕತ್ವಂದ್ರ ಗಲ್ಲದ ಮ್ಯಾಗಿನ ಬಣ್ಣ ಕಿತ್ಕೊಂಡು ಹಾಕತ್ತೆ ಯವ್ವ.
ಸಮಾಧಾನ ಮಾಡ್ಕೋರಿ. ಎಷ್ಟೇ ಆಗಲಿ ಹೆಣ್ಮಗಳು ತವ್ರ ಮನೆ ಬಿಟ್ಟು ಹೋಗು ಮುಂದೆ ಅಳುದು ಸ್ವಾಭಾವಿಕ. ಮತ್ತು ನೀವ್ಯಾಕೆ ಅಳಾಕತ್ತೀರಿ?
ನಾವು ನಮ್ಮ ಸಂಕಟಕ್ಕಾಗತ್ತೀವಿ.
ಹಡದ ಕರಳು ಸಂಕಟ ಆಗೋದು ಸ್ವಾಭಾವಿಕ ಅಲ್ರಿ.
ಎಲ್ಲಿ ಹಡದ ಕಳ್ಳು ತಂದಿಯೋ ಮರ, ಎಲ್ಲಿ ಹಡದ ಕಳ್ಳು ತಂದಿದಿ? ಇವನವನು 30,000 ರೂಪಾಯಿ ಕೊಟ್ಟು ಬ್ಯೂಟಿ ಪಾರ್ಲರ್ನ ಮಾಡಿಸಿದ ಮೇಕಪ್ ಎಲ್ಲಿ ಹಾಳಾಗಿ ಹೋಗತ್ತೆ ಅಂತ ಸಂಕಟ ಆಗತೈತಿ ನನಗೆ.
ಮಗಳು ಹೊಂಟಿದ್ದ ಕಳಾಕತ್ತೀರಿ ನೀವು, ಬಣ್ಣ ಹೊಕ್ಕತ್ತಂತ ಅಳಾಕತ್ತೀರಿ. ತಿಳಿತೇಳ್ರಿ. ಅದೇನ ಹೇಳ್ತಾರಲ್ಲ, ಅಜ್ಜಿಗೆ ಅರಿವಿ ಚಿಂತೆ ಆದ್ರ ಮೊಮ್ಮಗಳಿಗೆ.
ಯಾ ಚಿಂತೆರ ಯಾಕಾಗಲಿ ನೋಡ್ರಿ, ನಿಮ್ಮ ಮಾತು ಕೊಟ್ಟ ಪ್ರಕಾರ ವರದಕ್ಷಿಣೆ ವರೋಪಚಾರ ಬೆಳ್ಳಿ ಬಂಗಾರ ಎಲ್ಲ ಕೊಟ್ಟು ಹೌದ ಹೌದನ್ನಂಗೆ ಮದುವೆ ಮಾಡೇನಿ.
ಮಾಡಿರಲ್ರಿ?
ಇದು ಅಲ್ದ ಈ ನನ್ನ ಮಗಳ ಮದುವೆನ ನಮ್ಮೂರ್ ಧರ್ಮರಾಜ್ ದೇಸಾಯರು ದಂಪತಿ ಸಮೇತ ಬಂದು ಸ್ವತಃ ತಾವ ಮುಂದೆ ನಿಂತು ಮದುವೆ ಮಾಡ್ಯಾರ.
ಹೌದೌದು.
ಅಂದಾಗ ನಾಳೆ ನನ್ನ ಮಗಳದು ಒಂದು ಕೂದ್ಲಳಿ ಕೊಂಕಾದ್ರು ಅವ್ರು ನಿಮ್ಮನ್ನ ಜೀವಂತ ಸುಡಿಸಿಬಿಡ್ತಾರ. ಹುಷಾರ್.
ಏ ನೀವು ಭಾಳ ದೂರ ಹೋದ್ರಪ್ಪ.
ಇಲ್ಲೇ ಮಗ್ಗಲ್ದಾಗ ಅದನಿ.
ಮಗಳು ಮದುವೆ ಮಾಡಿಕೊಟ್ರಿಲ್ಲ, ಚಿಂತೆ ಬಿಟ್ಟು ಬಿಡ್ರಿ.
ಹಾ,
ನನ್ನ ಹಳೆಯ ನಿಮ್ಮ ಮಗಳನ್ನ ಗಿಳಿ ಜೋಪಾನ ಮಾಡ್ದಂಗ ಮಾಡ್ತಾನ.
ಅಷ್ಟಾದ್ರೆ ಸಾಕು.
ಒಂದು ವೇಳೆ ಅವನ ಕೈಲೇ ಆಗ್ಲಿಲ್ಲ ಅಂದ್ರೆ ಬಿಡ್ಲಿ, ನಾ ಅದೀನಿ.
ಹಾ ಹಾ, ಎದಕ್ಕ
ಹಂಗಲ್ಲಪ್ಪ ಹಿಂಗ, ಹಿಂಗಲ್ಲಪ್ಪ ಹಂಗಂತೇಳಿ ಸಂಸಾರ ಮಾಡಕಸ್ತೇನ್ರಿ.
ತಂದಿ ಸ್ಥಾನ ನಿಂತ್ಕೊಂಡು ಬುದ್ಧಿ ಹೇಳ್ತೀರಿ. ಯವ್ವ ಮಗಳ, ನಾ ಎಲ್ಲ ಹೇಳೇನಿ, ಏನು ಇನ್ಮ್ಯಾಗ ಅಳಾಕ್ ಹೋಗ್ಬೇಡ. ಚಂದಾಗೆ ಕುಂತ ಬಾಳೆ ಮಾಡವ. ನಾ ಏನು ಬರ್ಲೇ ಯವ್ವ ಬೀಗ್ರ, ನಡ್ರಿ.
ಓರಿ ಯಾಕ್ರಿ?
ಅಲ್ಲೇ ಒಂದ್ರಾಗ ಎರಡು ಚಾ ಕುಡ್ದು ನಿಮ್ಮನ್ನ ಗಾಡಿ ಹತ್ತಿಸ್ತೇನೆ ಅಂತ.
ಯಾಕೆ ನಿಮ್ಮ ಊರಾಗ ಪೂರಾ ಚಾ ಯಾರು ಕುಡಿಯಂಗಿಲ್ಲ?
ಊರ್ ತುಂಬ ಬರೀ ಶುಗರ್ ಪೇಷಂಟ್ ಅದಾವ.
ಇದು ಧರ್ಮಾಪುರ ಅಲ್ಲಲೇ, ಇದು ಶುಕ್ರಾಪುರ.
ಸುಗರಾಪುರ ಬರ್ಲಿ ದೇವ್ರ.
ಬರ್ರಿ.
ಹ್ಞೂ ಬರ್ರಿ.
ಏ ಇವನ ಎಲ್ಲಿಗೋ
ಮಾಮ. ಅದು ಬೇಡ, ಇವರೇ ಬರ್ತಾರೆ ಅಂತ ಇವರೇ ಬರ್ಲಿ. ಒಂದ್ ತಾಸು ಬರ್ರಿ ಸಾಕು.
ಲೇ ಅವಿವೇಕಿ, ಊರಿಗೆ ಹೋಗಿ ಬರ್ತಾನೆ ಅಂತ ಹೇಳಿದೆ ನಾನು.
ಹಾ, ಮತ್ ನಾಚಿಗೆಲ್ದ ವಿನ ನಿಂತಿಯಲ್ಲ ಮಾನಗೇಡಿ, ನೀ ಎಲ್ಲಿ ಹೊಂಟಿಯ?
ಮತ್ ನಾನ್ ನಿಂತ್ರ ನನಗೂ ನಾಚಿಗಿಲ್ದವಂತೀನಿ, ನೀನು ಸುಮ್ಮ ಹೋಗೋದು ಚಲೋ ಅಲ್ಲ?
ಹಂಗಲ್ಲ, ಮತ್ತೆ ನಾನು ನಿನ್ನ ಬಿಟ್ಟು ಒಬ್ಬನ ಯಾವತ್ತರ ಮಕ್ಕೊಂಡಿ ನಾನು?
ಇಲ್ಲ.
ಮತ್ತೆ ನೀವು ಒಬ್ಬನ ಮಕ್ಕೊಂಡು ಏನ್ ಮಾಡ್ತಿ? ನೀನು ಬಂದು ನಮ್ಮ ಜೊತೆ ಮಕ್ಕೋಬಾ.
ಏ ಮಂಗ್ಯಾನ ಮಗನ ಕಾಲ್ ಮರ್ಲೆ ಹೊಡ್ಸಿ ಯಾರನಾರ. ನೀವು ಹೋರಿ ಮನೆಗೆ, ನಾ ಹೋಗ್ತೀನಿ ಮನೆಗೆ.
ಅಲ್ಲ, ಮತ್ತೆ ನೀ ನನಗೆ ಎಲ್ಲ ಹೇಳ್ಕೊಟ್ಟಿ, ಮದುವೆ ಆದ್ಮೇಲೆ ಏನು ಮಾಡ್ಬೇಕಂತಾನೆ ಹೇಳ್ಕೊಟ್ಟಿಲ್ಲ.
ಹಳೆ ದೇವ್ರು ಜಗತ್ತಿನ್ಯಾಗ ಗುರು ಇರ್ಲಾರ್ದು ವಿದ್ಯೆ ಅಂದ್ರೆ ಇದು ಒಂದ ನೋಡ್ಲಿ. ಯಾರೂ ಹೇಳಿಕೊಡೋ ಅವಶ್ಯಕತೆ ಇಲ್ಲ, ಕಾಲಕ್ರಮೇಣವಾಗಿ ತಾನೇ ಎಲ್ಲ ಗೊತ್ತಾಗುತ್ತದ.
ಹ್ಞೂ ಅಲ್ಲ, ನಾನು ಯಾವುದು ಹುಡುಗಿಯರ್ದು ಮೈಕೈ ಮುಟ್ಟೆ ಮಾತಾಡ್ಸಿಲ್ಲ.
ಕಂದ ಅಪ್ಪಚ್ಚಿ, ಯಾಕೆ ಚಿಂತೆ ಮಾಡ್ತಿ ಬಾಬಾ?
ಹ್ಞೂ
ಆಕೇನ್ ಬ್ಯಾರೆದಕ್ಕೇನು ನಿನ್ನ ಹೇಳ್ತಿದ್ದಾಳ?
ಹ್ಞೂ ಏನೋ ಸೌಂಡ್ ಬರಕತ್ತೈತಲ್ಲ.
ಸೌಂಡ್ ಅಲ್ಲ ತಮ್ಮ, ಇದು ಸಿಗ್ನಲ್ ಚಾಲು ಆಗೈತಿ.
ಹ್ಞೂ
ಒಂದು ಬೆಲ್ಲ ಆತು, ನಾ ಸರಳ ಜಾಗ ಖಾಲಿ ಮಾಡ್ತೀನಿ.
ಹ್ಞೂ
ನಿನ್ನ ಹೆಂಡ್ತಿ ಕೆಮ್ಮಕತ್ತಾಳ, ನೀನು ಕೆಮ್ಮು.
ಹ್ಞೂ ನೀ ಹೋಗಿ ಕೆಮ್ಮು, ಅಕ್ಕಿ ನಾನು ಹೇಳ್ತದಳ ಒಮ್ಮೆ ಕೆಮ್ಮು.
ಇಲ್ಲಂದ್ರ ಲೇ ನನಗೆ ಗಂಟು ಬೀಳ್ತೀವ ನಿನ್ನ ಅವನು.
ಹಾಂ,
ಆಕಿನ ಕೆಮ್ಮಾಗ ಚಾಲು ಮಾಡ್ತಾಳ ಮಗನಾಗಿ.
ಹೌದಾ?
ಅದೆಲ್ಲ ಬಿಡು, ನಾ ಹೇಳಿದ್ ನೆನಪೈತಿಲ್ಲ.
ಹಾಂ, ಅಕ್ಕಿ ಮದುವೆಗೆ ಬರಲಿಲ್ಲ ನೋಡು.
ಕವನ ಬಾಜು ಮನಿ ಕವನ ಅಲ್ಲ, ಹೇಳುದು ಹೊಲಸ್ಕೊಳ್ಳೋದು.
ಹ್ಞೂ ಹಾಂ, ಅದು ಗೊತ್ತ.
ಬರ್ಲಿ,
ಹ್ಞೂ ಮಾಮ, ಮತ್ತೆ ನಾ ತಪ್ತೀನಿ, ನಾ ತಪ್ಪದಲ್ಲಿ ನೀ ಎತ್ತಿ ಕೊಡು.
ನಾ ಜೀವನ ಪರ್ಯಂತರ ಬರೀ ಇದನ್ನ ಮಾಡಿ ನೋಡು.
ಹ್ಞೂ
ಎತ್ತುದು ಕೊಡುದು, ಎತ್ತುದು ಕೊಡುದು, ನಮಗ ಯಾವ ಸಿಗವಲ್ಲು.
ಹೌದಾ?
ಅಲ್ಲೇ ಇರು, ಅಲ್ಲೇ ಇರು.
ಇಲ್ಲ ಇಲ್ಲಿಂದ ಎತ್ತು ಕೊಟ್ರೆ ಗಾಂವ್ ಆಕತ್ತೆ.
ಹಾಂ, ಅಲ್ಲೇ ಇರು. ನಾ ತಗೋತೀನಿ ತಗೋ, ಗೊತ್ತು ನನಗೆ. ಅಲ್ಲೇ ಇರು. ಹಾಂ, ಇದು ನಾನು ಒಂದು ಕವನ ಹೇಳ್ತೀನಿ, ನೀನು ಕೇಳ್ತೀಯಾ? ಆ ಹಸನಾದ ಹಣೆಗೊಂದು ಬಂಗಾರದ ಎಲು ಬಿಟ್ಟು.
ಎಲ್ಲ ಬಲ್ಲದು ಬಂಗಾರದ ತಿಲಕ ಬಿಟ್ಟು.
ಗೊತ್ತಾಯ್ತು ಹೋಗು. ಬಂದಾನಿಲ್ಲ ನಡಕ ಯಾವಾಗ. ನೀಳ ನಾಸಿಕದ ತುದಿಗೆ ಮುತ್ತಿನ ಮುತ್ತಿನ ಮುತ್ತಿನ.
ಮುಗಬಟ್ಟ ಮುಗಬಟ್ಟೆ.
ನೀನೇ ಹೇಳಿ, ನೀನೇ ಕರ್ಕೊಂಡೋಗ್ಬಿಡು ಬಾ.
ಇಲ್ಲ ಅಳ್ತಮ್ಮ, ನಾನು ಭಾಳ ನಾಚಿಕೆಗೇಡಿದ್ದೀನಿ. ಬಾಯಿಲಿ ಹೇಳಿದ್ರೆ ನನಗೂ ತಿಳಿಯಂಗೆ ಇಲ್ಲ. ತಗೋ, ತಲೆಯನ್ನು ತುಪ್ಪಳು ಉದುರ್ಬೇಕು ನೋಡ ಅವನು ಹಂಗ ಕಟ್ಟಿ.
ಮಾಮ, ಇಲ್ಲಿ ಹೊಡಿಲ್ಯೋ ಇಲ್ಲಿ ಹೊಡಿಲ್ಯೋ?
ಏನು ಮಾಡ್ತೀರಿ? ನನ್ನ ಕಾಲ ಮರಿ ಅವನ ಕೈಯಾಗ ಕೊಟ್ಟು ಹೇಳಿ ಹೊಡ್ಸ್ಕೋಬೇಕು ನಾನು. ಇಡಲೇ ನೀನು ಅವನು ಮಂಗ್ಯಾನ ಮಗನ.
ಕರಿಲಾರ್ದೆ ಬಂದು ಒಂದು ಹೊಡಸ್ಕೊಂಡರ ಹೋಗು.
ಅದಕ್ಕ ಮಾತಾಡಕತ್ತೀನಿ. ನೀನು ನಿಂತು ಹೊಯ್ಕೊಂಡ್ರು ಬರುದಿಲ್ಲ.
ಮತ್ತೆ ಎತ್ತಿ ಕೊಡೋರು ಏ ಹಂಗಲ್ಲ ಮಾಮ, ಬಾರು.
ಅಗಲಿ ಕೊಡೋದು ಬಿಟ್ಟಿನ ಈಗ.
ಏ ಏ ಹೋಗ, ನಮಗೇನು ಹೇಳಕ್ ಬರೋದಿಲ್ಲನ? ನಾನೇ ಹೇಳ್ತೀನಿ ಕವನ. ನಾ ಹೇಳ್ತೀನಿ ಕೇಳು. ನೆನಪ ಬರುವಲ್ದಲ್ಲಿದು. ಹಾ, ಹಸನಾದ ಹಣೆಗೊಂದು ಬಂಗಾರದ ತಿಲಕಿಟ್ಟು, ನೀಳ ನಾಸಿಕದ ತುದಿಗೆ ಮುತ್ತಿನ ಮುಗುಬಟ್ಟು, ನಾ ಸ್ವಾಗತಿಸುವೆ ನಿನ್ನ ಎನ್ನರ ಮನೆಗೆ ಬಲಗಾಲ ನಿಟ್ಟು. ಆ ಶಬಾಷ್. ಹೆಂಗೈತಿ ಈ ಕೋತಿರಾಮನ್ ಕಾವಾನ?
ಈ ಗಂಧ ಬಾಲ ತೊಲೋ ಐತಿ.
ಬಾಲ ಚಲೋ ಐತೆ. ಬಾಲ ನನಗಿರೋದಿಲ್ಲ, ಬಾಲ ಹನುಮಪ್ಪಗಿರ್ತೈತಿ. ಓ, ನನ್ನ ಹೆಸರು ಕೋತಿರಾಮ ಅಂದಿದ್ದಕ್ಕೆ ಬಾಲ ಐತೆ ಅಂತ ತಿಳ್ಕೊಂಡೆ. ಇಲ್ಲ ನೋಡು, ಇಲ್ಲ.
ಆಹಾ, ತವನ ತವನ ಬಾಲ ತೊಲೋ ಐತಿ ಅಂದೆ.
ತವನ ತವನ ಬಾಲ ಚಲೋ ಐತಿ. ಇದೆಂಥ ಭಾಷೆ ಏನು ಅಂತ ತಿಳಿಯವಲ್ದು. ಏಯ್, ಹಂಗೆ ಮಾತಾಡ್ಬೇಡ, ಚಂದಂಗೆ ಮಾತಾಡ.
ಏ, ನಾ ತಂದನ ಮಾತಾಡತ್ತೀನಿ. ನಾ ಮಾತಾಡಿದ್ರ ತೋಗಿಲೆ ತೋಗಿಲೆ ಹಾದದಂಗ ಆದೋದಿಲ್ಲ.
ಮಾನಗೇಡಿಯ ಮಾನಗೇಡಿಯ, ಏ ಈಕಿ ಏನೇನೋ ಮಾತಾಡಕತ್ತಾಳ, ಒಂದು ತಿಳಿವಲ್ದು. ಅವ ಯಾತಿ ಕೊಡೋದಿಲ್ಲ ಅಂತ ಅವನು ಹೋದ. ಹೇಯ್, ಹಾ ಗೊತ್ತಾತು, ಇವತ್ತು ನಿಂಗೆ ಜೋಕಾಲಿ ಆಡುವಂಗ ಆಗೈತ. ಇಲ್ಲಿ ಬ್ಯಾಡ, ಮನೆ ಕರ್ಕೊಂಡೋಗು, ತೂಗುತ್ತೀನಿ ನಡಿ.
ಏಯ್, ತೂತಿನಿ ಬೀತೀನಿ ಅಂದ್ಲೇ ನಂಗೆ ತಾಪ ಬತ್ತೈತಿ ನೋದು.
ಅಯ್ಯ, ಅಯ್ಯ ನಮ್ಮ ಬಡಿತ್ನೆ ಪಾಪ ಈಗ ಎಲ್ಲಿ ಬರ್ತೈತಿ? ಮಾನಗಡಿ ಹೇಳ್ಯಾನ ಈಗ ಮದುವೆ ಆಗೈತಿ, ಇನ್ನೂ ಭಾಳ ದಿವ್ಸ ಬಿಟ್ಟು ಪಾಪ ಬರ್ತೈತೆ ಅಂತ. ಹ್ಞೂ ಬಾ ಮನೆಗೆ ಹೋಗ ನಡಿ.
ಈ ಬಿದೋ ದಗ್ಗ ಬ್ಯಾದ.
ಜಗ್ ಬೇಡ? ಯಾಕೆ ಜಗ್ ಬೇಡ?
ಮಂದಿ ನೋದ ತಾಲ.
ಅವ್ರು 120 ಕೊಟ್ಟು ನೋಡಾಕ ಬಂದಾರ. ನಾವಿಲ್ಲಿ ಏನು ಮಾಡ್ತೀವಿ? ಮನೆಗೆ ಹೋಗಿ ಅವರು ಅದನ್ನ ಮಾಡ್ತಾರ. ನೋಡ್ಬೇಡ್ರ ಅಂದ್ರೆ ಕಲ್ಲಿಲೆ ಒಗದಾರ ನಮ್ಮನ್ನ. ಮಕ ತೋರ್ಸ್ ಹೋಗೋಣ.
ನೋತಿದಿ ನಾದು.
ಮಾನ್ಗೆಡೆ ಹೆಣ ಹೊತ್ರು ನಮ್ಮದು. ಅವತ್ತು ತೋರಿಸಿದ್ದ ಬ್ಯಾರೆ, ಇವತ್ತು ಕೊಟ್ಟಿದ್ದ ಬ್ಯಾರೆ. ಅದಕ್ಕ ಕತ್ತಲ್ದಾಗ ತಾಳಿ ಕಟ್ಸಿದ್ರು ಇವ್ರು ಅವ್ರು. ಆಕಿ ಕರ್ರಗಿದ್ಲು, ಈಕಿ ಬೆಳ್ಳಗದಾಳೆ. ನನಗ ಬೆಳ್ಳಂದ್ ಬೇಡ ಕರ್ರಂದ್ ಬೇಕು, ಬೆಳ್ಳಂದ್ ಬೇಡ ಕರ್ರಂದ್ ಬೇಕು.
ಈ ಗಂಧ ಅಂದೆಲ್ಲ ಹೇಳು ಬ್ಯಾದು, ನಾನು ನಿನ್ನ ಹೇತನಿ.
ಏನ?
ಹೇತನಿ ಹೇತನಿ.
ಹೇತ್ನೆಲ್ಲದು ಹೆಂಡತಿದೀನಂತ ಹೇಳು.
ಈ ಗಂಧ ಇವತ್ತು ನಮ್ಮದು ಪಚತ ನೈತ್ ಐತಿ.
ಪಾಪ ಇವತ್ತಿಕ್ಕಿಗೆ ಪಚಡಿ ತಿನ್ನುವಂಗ ಆಗೈತೆ ಅಂತ.
ಪಚತ ನೈತ್ ಮಂತದ ಮ್ಯಾದ ಹೂವ ಹಾತಿತ್ತಲ್ಲ.
ಮಕ್ಕದ ಮ್ಯಾಗ ಹೂವ ಹಾಕಿರ್ತಾರ, ಹೆಣ ಹೊತ್ಕೊಂಡು ಹೋಗಿರ್ತಾರ. ಅದ
ಮಂತದ ಮ್ಯಾದ, ಮಂತದ ಮ್ಯಾದ.
ಏನ ಏನ ಅವಾಗ
ನದಿ ನಿನ್ನ ಮನೆಗ್ ಕದ್ಕೊಂಡ್ ಹೋಗಿ ಹಾಲಲ್ಲಿ ಏಲಕ್ಕಿ ಹಾಕಿ ಕೊಡ್ತೀನಿ ಬಾ. ಈ ಕುದಿಬೇಕು, ಚತುತಿ ಬತ್ತತಿ ಚತುತಿ.
ಚತುರ್ಥಿ ಏನು ಗಣೇಶ್ ಚತುರ್ಥಿ ಎಲ್ಲಿ ಹಚ್ಚೆ ನೀನು? ನಾವಲ್ಲಿ ಹೋಗ
ಗತ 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 ಕುದಿದು ಬಿದು.
ಘಟ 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 ಕುಡಿಯಕ್ಕೆ ಅದೇನ ಬೂಸ್ಟನು? ಬರೀ ಹಾಲಾಗಿದ್ರು ಕುಡಿತಿದ್ದೆ, ಹಾಲ್ನ್ಯಾಗ ಇದನ್ನ ಹೆಂಗೆ ಹಾಕೊಂಡು ಕುಡಿಲಿ?
ಇತ್ತ ಕುದಿಯೋ ಏ ಬಾಲೋ
ಅಲ್ಲಿ ಎಲ್ಲಿ ಹೋಗಿದ್ದು ಎಲ್ಲಿ ಕುಡಿ ಅನ್ನಕತ್ತಿ ನನಗ? ನಾವ್ ಅಲ್ಲಿ ಅವ ಏ ನೀನು ಬೇಡ ಹಾಲು ಬೇಡ ಅವಾಗ.
ಬಾಳ.
ಏ
ಯವ್ವ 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 ನಾ ಹಿಂದಿ ಬಾಲಲೆ, ಇಂಥ ಗಂಧನ್ ಕೋದ ಹೇದೆ ಬಾಲಲೆ. ಯವ್ವ ಯವ್ವ ನಾ ಹೇದೆ ಬಾಲಲೆ, ಇಂಥ ಗಂಧನ್ ಕೋದ ಹೇದೆ ಬಾಲಲೆ. ಜಲ್ಲ ಸರಿಸೋನು ಈ ಬಂದ ನನಗಂದ, ಲಾಲಿಯಲ ದೋಕುಮಲ ನನ್ನ ಕಣ್ಕೋಲ ಮನಸಾಗಿ ಹಲ ಹಲ.
ಅಯ್ಯೋ ಕೈಯಾಳಿ ನೀನು ಹೆಂಡತಿ, ಯಾಕೆ ನನ್ನ ಪ್ರಾಣವ ಹೆಂಡತಿ?
ಯವ್ವ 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 ನಾ ಹಿಂದೆ ಬಾಲಲೆ, ಇಂಥ ಗಂಧನ್ ಕೋತ ಹೇದೆ ಬಾಲಲೆ.